ಸ್ನೇಹಿತರೆ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಸ್ತ್ರೀ ಪರ್ವ. ಹಸ್ತಿನಾಪುರವು ಶೋಕದ ಮಡುವಾಯಿತು. ಪಿತೃಮಹಾಶಯರಾದ ಪರೀಕ್ಷಿತ ಮಹಾರಾಜನು ತನ್ನ ತಾಯಿಯ ಗರ್ಭದಲ್ಲಿರುವಾಗ ಶ್ರೀಕೃಷ್ಣ ಪರಮಾತ್ಮನಿಂದ ಸಂರಕ್ಷಿಸಲ್ಪಟ್ಟಿದ್ದುದನ್ನು ಆಲಿಸಿ ಜನಮೇಜಯನು ಹರ್ಷಿತನಾದನು. ಅವನು ವೈಶಂಪಾಯನರನ್ನು ಪುನಃ ಪ್ರಶ್ನಿಸಿದನು. ಋಷಿಗಳೇ, ಹರಿಯ ಕರುಣಾಕವಚವು ಪಾಂಡವರನ್ನು ರಣನದಿಯಿಂದ ಪಾರು ಮಾಡಿ ದಡಕ್ಕೊಯ್ಯಲು ಸಾಧ್ಯವಾಯಿತು. ಪುರುಷ ಪ್ರಯತ್ನ ಏನೇ ಇರಲಿ, ಪರಮಾತ್ಮನ ಶ್ರೀರಕ್ಷೆ ಇಲ್ಲದೆ ಏನೂ ಮಾಡುವಂತಿಲ್ಲ. ಕುರುಕ್ಷೇತ್ರದಲ್ಲಿ ನರಮೇಧವಾದ ನಂತರ ಏನಾಯಿತು? ಅಂಧನೃಪಾಲಕ ಗಾಂಧಾರಿಯರು ಏನು ಮಾಡಿದರು? ಜನಮೇಜಯನು ತವಕದಿಂದ ಕೇಳಿದ ಪ್ರಶ್ನೆಗಳಿಗೆ ವೈಶಂಪಾಯನರು ನಿಧಾನವಾಗಿ ನಿರೂಪಿಸಿದರು. ರಾಜ, ರೆಂಬೆ ಕೊಂಬೆಗಳನ್ನು ಕತ್ತರಿಸಿಕೊಂಡ ವೃಕ್ಷವು ನಿರರ್ಥಕವಾಗುವಂತೆ ಆ ಮಹಾರಾಜನ ಬಾಳುವೆ ಆಯಿತು. ಜನಿಸಿದ ನೂರು ಮಕ್ಕಳು ಭೀಮನ ಕೋಪಾಗ್ನಿಗೆ ಆಹುತಿಯಾದರು. ದನ ಕನಕ ಬೊಕ್ಕಸ ಭಂಡಾರ ಬರಿದಾಯಿತು. ಶಸ್ತ್ರಮುಖೇನ ಪಾಂಡವರು ಸಿಂಹಾಸನವನ್ನು ಗೆದ್ದರು. ಬಿರುಗಾಳಿಗೆ ಬಲಿಯಾದ ನೌಕೆಯು ಸಮುದ್ರದಲ್ಲಿ ಮುಳುಗುವಂತೆ ಅಂಧನೃಪಾಲನ ಜೀವನ ಆಯಿತು. ನಿಶ್ಚೇಷ್ಟಿತನಾಗಿ ಬಿದ್ದಿರುವ ಅವನನ್ನು ಉದ್ದೇಶಿಸಿ ಸಂಜಯನು, ಮಹಾರಾಜ, ವಿಧಿಯು ಯಾರನ್ನೂ ಬಿಡಲಿಲ್ಲ. ನೀನು ಈ ಇಳಿವಯಸ್ಸಿನಲ್ಲಿ ಇಂಥ ದುರವಸ್ಥೆಗೆ ತುತ್ತಾಗಬಾರದಿತ್ತು. ನಿನ್ನ ಪಿತೃಗಳಿಗೂ ಮಕ್ಕಳು ಮೊಮ್ಮಕ್ಕಳಿಗೂ ಗುರುಗಳಿಗೂ ವಂಶೀಯರಿಗೂ ಔರ್ಧ್ವದೈಹಿಕ ಸಂಸ್ಕಾರಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಿಸು. ಅವರ ಆತ್ಮಗಳಿಗೆ ಅಕ್ಷಯಲೋಕ ಪ್ರಾಪ್ತವಾಗಬೇಕು. ನಾವು ಉದಾಸೀನ ಚಿತ್ತರಾದರೆ ಆ ಆತ್ಮಗಳು ಮೋಕ್ಷವಿಲ್ಲದೆ ಪ್ರೇತಗಳಾಗಿ ಸಂಚರಿಸಬಹುದು. ಸಂಜಯನು ಶೈತ್ಯೋಪಚಾರವನ್ನು ಮಾಡಿದ ನಂತರ ಧೃತರಾಷ್ಟ್ರನು ಸ್ವಲ್ಪ ಚೇತರಿಸಿಕೊಂಡು, ಸಂಜಯ, ನನ್ನ ದುರವಸ್ಥೆಯನ್ನು ನೋಡುತ್ತಿರುವೆಯಲ್ಲ, ರೆಕ್ಕೆ ಕತ್ತರಿಸಲ್ಪಟ್ಟ ಹಕ್ಕಿಯಂತಾಗಿದ್ದೇನೆ, ಕೃಷ್ಣ ಪಕ್ಷದಲ್ಲಿ ಕ್ಷೀಣಿಸುವ ಚಂದ್ರನಂತಾಗಿದ್ದೇನೆ. ಅಂದು ವಿದುರನ ನೀತಿಯನ್ನು ಒಪ್ಪಲಿಲ್ಲ, ವೇದವ್ಯಾಸರ ಉಪದೇಶವನ್ನು ಅಲ್ಲಗೆಳೆದೆ. ಭೂಮಂಡಲಾಧಿಪತಿಗಳು ನೆರೆದ ಮಹಾಸಭೆಯಲ್ಲಿ ಶ್ರೀಕೃಷ್ಣನು ಅಲಂ ವೈರೇಣ ತೇ ರಾಜನ್ ಪುತ್ರ ಸಂಗೃಹ್ಯತಾಂ, ದ್ವೇಷ ಬೇಡ, ನಿನ್ನ ಕುಮಾರನನ್ನು ನಿಯಂತ್ರಣದಲ್ಲಿಟ್ಟುಕೋ ಎಂದಾಗ ಮಧುಸೂದನನ ಮಧುರ ನೀತಿಯನ್ನು ಅಲ್ಲಗಳೆದೆ. ಭೀಷ್ಮದ್ರೋಣರ ಹಿತನುಡಿ ರುಚಿಸಲಿಲ್ಲ. ಸಂಜಯ, ಮೈಯಲ್ಲಿ ನಡುಕ ಬರುತ್ತಿದೆ. ಸಿಂಹದಂತೆ ಗರ್ಜಿಸುತ್ತಿದ್ದ ಕೌರವನ ಗಂಡು ಸ್ವರ ಮಾಯವಾಯಿತು. ದುಶ್ಯಾಸನವಧೆ ಮಾತ್ರವಲ್ಲ, ನನ್ನ ಎಲ್ಲ ಮಕ್ಕಳ ಸಂಹಾರ, ಭೀಷ್ಮಾದಿಗಳ ಸೋಲು ಇವೆಲ್ಲವೂ ನನ್ನನ್ನು ಜರ್ಜರಿತಗೊಳಿಸಿದೆ. ನಾನು ಮಾಡಿದ ದುಷ್ಕರ್ಮಗಳ ದುಷ್ಫಲ ಅಥವಾ ಹಿಂದಿನ ಜನ್ಮದಲ್ಲಿ ಅನೇಕ ಮಾತಾಪಿತೃಗಳಿಗೆ ಮಾಡಿದ ಅನ್ಯಾಯವಿರಬಹುದು. ಅದರ ಫಲವಾಗಿ ವಿಧಿಯು ನನ್ನನ್ನು ಈ ಸಂಕಷ್ಟಕ್ಕೆ ಒಯ್ದಿದ್ದಾನೆ. ನೋಡುವವರ ಕಣ್ಣಿಗೆ ನಾನು ಭೂಮಂಡಲಾಧಿಪತಿಯಾಗಿದ್ದೇನೆ. ಸಹಸ್ರ ಸಹಸ್ರ ಕಿರೀಟಧಾರಿಗಳು ಈ ಸಿಂಹಾಸನದ ಸೇವೆಯನ್ನು ಗೈಯುತ್ತಾರೆ. ಆದರೆ ನಾನು ಇಂದು ಸರ್ವವನ್ನು ಕಳೆದುಕೊಂಡ ಹತಭಾಗ್ಯನಾಗಿದ್ದೇನೆ. ನಾನು ಸ್ವರ್ಗಸ್ಥರಾದ ಮಕ್ಕಳ ದಾರಿ ಹಿಡಿದು ಹೋಗುತ್ತೇನೆ. ಪ್ರಾಣತ್ಯಾಗದ ಮುನ್ನ ಪಾಂಡವರು ಇಷ್ಟಪಡುವುದಾದರೆ ನನ್ನನ್ನು ನೋಡಲಿ, ಬೇರೆ ಏನನ್ನೂ ಬಯಸುವುದಿಲ್ಲ. ಕಣ್ಣುಗಳಿಂದ ರಾಜನ ದುಃಖಾಶ್ರು ಕೋಡಿಯಾಗಿ ಹರಿಯಿತು. ಸಂಜಯನು ಮಹಾರಾಜನ ದುರವಸ್ಥೆಯನ್ನು ನೋಡಿ ವಿಧ ವಿಧವಾಗಿ ಸಮಾಧಾನಪಡಿಸಿದನು. ಮಹಾರಾಜ, ಪ್ರಾಜ್ಞನಾದ ನಿನಗೆ ಉಪದೇಶಿಸುವುದೇನಿದೆ? ನಿಗಮಾಗಮಗಳ ರಹಸ್ಯವನ್ನು ಋಷಿ ಪ್ರಮುಖರಿಂದ ಸಣ್ಣ ವಯಸ್ಸಿನಲ್ಲೇ ಅಭ್ಯಾಸ ಮಾಡಿರುವೆ. ಪ್ರಾಜ್ಞನಾಗಿದ್ದರೂ ಸ್ವೇಚ್ಛೆಯಿಂದ ವರ್ತಿಸುತ್ತಿದ್ದ ಪುತ್ರನಿಗೆ ನೀನು ಅಂಕುಶ ಹಾಕಲಿಲ್ಲ. ರಾಜ್ಯವನ್ನು ತಾನೊಬ್ಬನೇ ಉಪಭೋಗಿಸಲು ಇಚ್ಛಿಸಿದಾಗ ಅವನಿಗೆ ಪರಿಣಾಮಕಾರಿ ಉಪದೇಶವಾಗುತ್ತಿದ್ದರೆ ಇಂತಹ ಅನರ್ಥವು ಖಂಡಿತ ಸಂಭವಿಸುತ್ತಿರಲಿಲ್ಲ. ದುಷ್ಟ ಚತುಷ್ಟಯರ ನುಡಿಗೆ ಕಿವಿಯನ್ನು ಒಡ್ಡಿದನೇ ಹೊರತು ಸುರನದಿ ಸಂಜಾತರ ಹಿತವಚನಗಳು ರುಚಿಸಲಿಲ್ಲ. ತೇಜೋಪುರುಷರಾದ ವೇದವ್ಯಾಸರ ನುಡಿಯೂ ಪಥ್ಯವಾಗಲಿಲ್ಲ. ಪಾಂಡವರ ನಿರ್ನಾಮವನ್ನು ಜೀವನದ ಗುರಿಯಾಗಿಟ್ಟುಕೊಂಡ ಅವನ ಅಲ್ಪಬುದ್ಧಿಯಿಂದಾಗಿ ನಿನ್ನ ಈ ಜೀವನಕ್ಕೆ ಘೋರವಾದ ಯಾತನೆ ಪ್ರಾಪ್ತವಾಗಿದೆ. ತಾವುಗೈದ ದುಷ್ಟಬುದ್ಧಿಯಿಂದಾಗಿ ಪುತ್ರರು ಪತನಗೊಂಡಾಗ ವೇದಶಾಸ್ತ್ರಗಳನ್ನು ಬಲ್ಲವನಾದ ನೀನು ಪರಿತಾಪ ಪಡಬಾರದು. ನಿನ್ನ ಸುತನ ಸ್ವಾರ್ಥದಿಂದಾಗಿ ಭೂಮಂಡಲದ ಕ್ಷಾತ್ರೇಯರೆಷ್ಟು ಮಂದಿ ಯಮಪುರಿಯ ಅತಿಥಿಗಳಾದರು? ಧರ್ಮಾಧರ್ಮವನ್ನು ಅರಿಯದ ನಿರ್ಜೀವ ತಕ್ಕಡಿಯಾದರೂ ಸದಾ ನಿಷ್ಪಕ್ಷಪಾತವಾಗಿರುತ್ತದೆ. ಒಂದೇ ಕಡೆಗೆ ತೂಕವನ್ನು ಹೆಚ್ಚಿಸಿದರೆ ಅದು ಸೈರಿಸಿಕೊಳ್ಳಲಾರದು. ಮನುಷ್ಯನು ನ್ಯಾಯದಿಂದ ವರ್ತಿಸಿದರೆ ಭಾವಿ ಜೀವನದಲ್ಲಿ ಪಶ್ಚಾತ್ತಾಪ ಪಡಬೇಕಾದ ಅವಶ್ಯಕತೆ ಇರುವುದಿಲ್ಲ. ಈಗ ಶೋಕಿಸಿ ಏನು ಪ್ರಯೋಜನ? ವೃಕ್ಷದ ಮೇಲೆ ಕಟ್ಟಲ್ಪಟ್ಟ ಜೇನುಗೂಡಿನಿಂದ ಜೇನಿಳಿಯುವಾಗ ನೆಲದ ಮೇಲೆ ನಿಂತ ಮಾನವನು ಮೇಲುಮುಖ ಮಾಡಿಕೊಂಡು ಆ ಸುರಿಯುವ ಮಧುವಿಗೆ ನಾಲಿಗೆಯೊಡ್ಡಲು ಮುಂದಡಿ ಇಡುತ್ತಾನೆ. ಪಾಪ, ನಡುವಿನಲ್ಲಿ ಪ್ರಪಾತ ಇರುವುದು ಗೊತ್ತಿಲ್ಲದೆಯೇ ಆತನು ಕಾಲು ಜಾರಿ ಬೀಳಬಹುದು. ನಿನ್ನ ಸ್ಥಿತಿ ಹಾಗಾಗಿದೆ. ಬಟ್ಟೆಯನ್ನು ಮೈಯಲ್ಲಿ ಧರಿಸಿ ತಾನೇ ಬೆಂಕಿ ಕೊಟ್ಟು ಅತ್ತರೆ ಏನು ಪ್ರಯೋಜನ?
ಅರ್ಜುನನ ಕ್ರೋಧಾಗ್ನಿಗೆ ನಿಮ್ಮವರ ಲೋಭ ಮತ್ತು ದುರ್ನಡತೆಯು ಘೃತವಾಗಿ ಧಾರೆಯೆರೆಯಲ್ಪಟ್ಟರೆ ಅದು ಪ್ರಜ್ವಲಿಸದೇ ಇರುವುದೇ? ನೀನು ಉರಿಸಿದ ಮಾತ್ಸರ್ಯದ ಬೆಂಕಿಯಲ್ಲಿ ನಿನ್ನ ಪುತ್ರರು ಪತಂಗದಂತೆ ದಗ್ಧರಾಗಿ ಹೋದರು. ಇನ್ನು ಶೋಕಿಸಬೇಡ. ಈಗ ಅವರೆಲ್ಲರೂ ಶಸ್ತ್ರಾಗ್ನಿಗೆ ಹೋಮಿಸಲ್ಪಟ್ಟಿದ್ದಾರೆ. ಅಂತಹವರಿಗೆ ವೀರ ಸ್ವರ್ಗ ಲಭ್ಯವಾಗಿದೆ. ಕಣ್ಣೀರು ಸುರಿಸುವುದನ್ನು ನಿಲ್ಲಿಸು. ನಡೆದು ಹೋದ ಅಚಾತುರ್ಯಕ್ಕೆ ಪರಿತಪಿಸದೆ ಇನ್ನು ಆಗಬೇಕಾದ ಉತ್ತರ ಕ್ರಿಯೆಯನ್ನು ತ್ವರಿತಗತಿಯಿಂದ ಮಾಡು. ಸಂಜಯನ ನೀತಿವಾಕ್ಯಗಳು ಧೃತರಾಷ್ಟ್ರನ ಮೇಲೆ ಏನೂ ಪರಿಣಾಮ ಬೀರಲಿಲ್ಲ. ಪಶ್ಚಾತ್ತಾಪದಿಂದ ರೋಧಿಸುತ್ತಲೇ ಇದ್ದನು. ಅದನ್ನು ನೋಡಿದ ಪ್ರಾಜ್ಞನಾದ ವಿದುರನು ತನ್ನ ಅಣ್ಣನನ್ನು ಸಮಾಧಾನ ಮಾಡಲು ಪ್ರಯತ್ನಿಸಿದನು. ಮುಂದಿನ ವಿಷಯ ವಿದುರನಿಂದ ಸಾಂತ್ವನ ನುಡಿಗಳು. ಚಂದ್ರವಂಶಲಲಾಮ, ಎದ್ದೇಳು, ಯಾಕೆ ಸುಮ್ಮನೆ ಮಲಗಿರುವೆ? ಚಿತ್ತ ವ್ಯಾಕುಲವಾದಾಗ ಬುದ್ಧಿಯು ದಿಕ್ಸೂಚಿಯಾಗಬೇಕು. ಈ ಜಗತ್ತಿನಲ್ಲಿ ಉತ್ಪತ್ತಿ, ಲಯ, ಉನ್ನತಿ, ಅವನತಿ ಶಾಶ್ವತವಾಗಿ ಇರದು. ರಣವೀರ ರಣಹೇಡಿ ಎಂಬ ಭೇದವಿಲ್ಲದೆ ಪ್ರತಿಯೊಬ್ಬನೂ ಒಂದಲ್ಲ ಒಂದು ದಿವಸ ಯಮನ ಅತಿಥಿಯಾಗಲೇಬೇಕಾಗಿದೆ. ಹುಟ್ಟಿದ ಜೀವಿಗೆ ಮರಣ ಶತಸಿದ್ಧ. ಅವ್ಯಕ್ತವಾದ ಆತ್ಮವು ಶರೀರ ಪಡೆದಾಗ ಪ್ರಕಟವಾಗುತ್ತದೆ. ಜೀವನು ಪಾಂಚಭೌತಿಕ ಶರೀರವನ್ನು ತ್ಯಜಿಸಿದ ನಂತರ ಅವ್ಯಕ್ತವಾಗಿ ಇರುತ್ತಾನೆ. ಕುರುಪುಂಗವನೇ, ಕಾಲನು ಸರ್ವ ಜೀವಿಗಳನ್ನು ತನ್ನೆಡೆಗೆ ಸೆಳೆದು ದವಡೆಯೊಳಗೆ ತಳ್ಳುತ್ತಿರುತ್ತಾನೆ. ಅವನಿಗೆ ಪ್ರಿಯನಾಗಲಿ ವೈರಿಯೆಂದಾಗಲಿ ಯಾರೂ ಇರುವುದಿಲ್ಲ. ಸಕಲರನ್ನು ಸಮದೃಷ್ಟಿಯಿಂದ ನೋಡುತ್ತಾನೆ. ಬೀಸುವ ವಾಯುವಿನ ರಭಸಕ್ಕೆ ಹೇಗೆ ಹುಲ್ಲಿನ ತುದಿಯು ಅತ್ತ ಇತ್ತ ಅಲ್ಲಾಡುವುದೋ ಅಂತೆಯೇ ಎಲ್ಲ ಪ್ರಾಣಿಗಳು ಕಾಲನ ಅಧೀನಕ್ಕೆ ಸಿಲುಕಿ ಅತ್ತಿಂದಿತ್ತ ಇತ್ತಿಂದತ್ತ ತೂಗುತ್ತಿರುತ್ತವೆ. ನೀನು ನಾಸ್ತಿಕನಲ್ಲ, ಶಾಸ್ತ್ರದ ಮೇಲೆ ಅಪರಿಮಿತ ವಿಶ್ವಾಸ ಬಿಟ್ಟಿರುವವನಾಗಿರುತ್ತೀಯ. ಆ ದೃಷ್ಟಿಯಿಂದ ನೋಡಿದರೆ ಕುರುಭೂಮಿಯಲ್ಲಿ ಸೆಣಸಾಡಿದವರು ವೀರ ಸ್ವರ್ಗವನ್ನು ಪಡೆದಿದ್ದಾರೆ. ಪರಾಕ್ರಮದಿಂದ ಕಾದಾಡಿ ಮರಣವನ್ನಪ್ಪಿದ ಶೂರರಿಗೆ ಸುಮನಸರೊಡೆಯನು ಉತ್ತಮ ಲೋಕಗಳನ್ನು ಸಿದ್ಧಪಡಿಸಿದ್ದಾನೆ. ರಣಕಣದಲ್ಲಿ ಹೊಯ್ದಾಡಿ ಸತ್ತರೆ ಸ್ವರ್ಗವನ್ನು ಪಡೆಯುವಂತೆ ಬಹು ದಕ್ಷಿಣೆಯನ್ನು ಮಾಡಿ ಗೈದ ಯಜ್ಞ ತಪಸ್ಸುಗಳಿಂದ ಹೊಂದಲಾಗದ ದೇವಲೋಕವು ಅವರಿಗೆ ಪ್ರಾಪ್ತಿಯಾಗುವುದು. ಶೂರರಾದವರನ್ನು ಅಗ್ನಿಯಂತೆ ಊಹಿಸಿಕೊ. ಅವರ ಕೊರಳುಗಳು ಆ ಅಗ್ನಿಯಲ್ಲಿ ಹೋಮಿಸಲ್ಪಡುವ ಆಹುತಿಗಳಾಗಿವೆ. ನಿನ್ನ ಬಂಧು ಬಳಗದವರು, ಮಿತ್ರ ವರ್ಗದವರು ಶಸ್ತ್ರಾಸ್ತ್ರ ಸನ್ನದ್ಧರಾಗಿ ಅಡಿಯ ಮುಂದಿಡೆ ಸ್ವರ್ಗ ಎಂದು ಕೇಕೆ ಹಾಕಿ ನಗು ನಗುತ್ತಾ ಯುದ್ಧಾಗ್ನಿಯಲ್ಲಿ ಪ್ರಾಣವನ್ನು ತೆತ್ತು ನಾಕವನ್ನು ಪಡೆದಿದ್ದಾರೆ.
ಈ ಸಮಯದಲ್ಲಿ ಇನ್ನಿತರರಿಂದ ನಿನ್ನನ್ನು ಸಮಾಧಾನಪಡಿಸಲು ಸಾಧ್ಯವಾಗುವುದಿಲ್ಲ. ನಿನ್ನನ್ನು ನೀನೇ ಸಂತೈಸಿಕೊಳ್ಳಬೇಕು. ಶೋಕದಿಂದ ನರಳಿ ಮರಣ ಪಡೆಯುವುದು ಯೋಗ್ಯವಲ್ಲ. ಯಾವ ಜೀವವೇ ಆಗಲಿ ಈ ಹಿಂದೆ ಎಷ್ಟೋ ಜನ್ಮವನ್ನು ಪಡೆದಿರಬಹುದು, ಇನ್ನೆಷ್ಟೋ ಜನ್ಮವನ್ನು ಹೊಂದಬಹುದು. ಹಿಂದೆ ನಮ್ಮ ತಾಯಿ ತಂದೆ ಯಾರು? ಇನ್ನು ಮುಂದೆ ಬರತಕ್ಕ ಜನ್ಮಗಳು ಯಾವುವು? ಪುತ್ರ ಪೌತ್ರ ಬಂಧು ಮಿತ್ರರು ಯಾರಾಗಿದ್ದರು? ಇದೆಲ್ಲ ಪ್ರಶ್ನೆಗಳಾಗಿಯೇ ಉಳಿಯಬಹುದಲ್ಲದೆ ನಮಗೆ ಸಮರ್ಪಕವಾದ ಉತ್ತರವು ದೊರಕಲಾರದು. ಶೋಕ ಮತ್ತು ಭಯಕ್ಕೆ ನೂರಾರು ಕಾರಣಗಳಿದ್ದರೂ ವಿದ್ವಾಂಸರು ಅದರಿಂದ ಮುಕ್ತರಾಗಿದ್ದಾರೆ. ಕಾಲವು ಪ್ರಾಣಿಗಳನ್ನು ಪಕ್ವಗೊಳಿಸುತ್ತದೆ, ಪ್ರಜೆಗಳನ್ನು ಸಂಹರಿಸುತ್ತದೆ. ಎಲ್ಲರೂ ನಿದ್ರಾವಸ್ಥೆಯಲ್ಲಿರುವಾಗಲೂ ಅದು ಎಚ್ಚರವಾಗಿರುತ್ತದೆ. ಕಾಲವನ್ನು ಯಾರೂ ಅತಿಕ್ರಮಿಸಲು ಅಸಮರ್ಥರಾಗಿದ್ದಾರೆ. ರೂಪ, ಯೌವನ, ಧನ ಸಂಗ್ರಹ, ಆರೋಗ್ಯ, ಸಹವಾಸ ಮತ್ತು ಜೀವನ ಅನಿತ್ಯವಾಗಿದೆ. ಇದರಲ್ಲಿ ಅತಿಯಾಗಿ ಯಾರೂ ಆಸಕ್ತನಾಗಬಾರದು. ಆಗಿ ಹೋದ ಘಟನೆಗೆ ಚಿಂತಿಸದೆ ಇರುವುದೇ ದುಃಖದ ಉಪಶಮನಕ್ಕೆ ಸಿದ್ಧೌಷಧವಾಗಿರುತ್ತದೆ. ಪರಿತಪಿಸುವ ಕಾರಣದಿಂದಾಗಿ ಚಿಂತೆ ದೂರವಾಗುವುದಿಲ್ಲ. ಕಳೆದ ಜನ್ಮದಲ್ಲಿ ಮಾಡಿದ ಕರ್ಮದೋಷವು ನಾವು ನಿಂತಿರುವಾಗ, ಮಲಗಿರುವಾಗ, ಓಡಿ ಹೋಗುವಾಗ ನಮ್ಮ ಸಂಗಡ ಇರುತ್ತದೆ. ಅದರ ಫಲ ಅನುಭವಿಸಿಯೇ ಸಿದ್ಧ. ಧೃತರಾಷ್ಟ್ರ, ಈ ಶರೀರ ಅನಿತ್ಯವಲ್ಲವೇ? ಸ್ಮಶಾನಕ್ಕೆ ಹೋಗುವ ಹೆಣಗಳಿಗೆ ಬಡವ, ಬಲ್ಲಿದ, ಹಿರಿಯವ, ಕಿರಿಯವನೆಂಬ ವ್ಯತ್ಯಾಸವಿಲ್ಲ. ಸುಡುವುದು ಅಥವಾ ಹೂಳುವುದಲ್ಲದೆ ಬೇರೇನಿಲ್ಲ. ಹೀಗಿದ್ದರೂ ಮನುಷ್ಯನು ಅಲ್ಪಾವಧಿಯ ಜೀವನದಲ್ಲಿ ಅಧರ್ಮ, ಅನ್ಯಾಯದಿಂದ ಅನ್ಯರ ಸೊತ್ತುಗಳನ್ನು ಕಸಿದುಕೊಳ್ಳುತ್ತಾನೆ. ಕಸಿದುಕೊಂಡ ವ್ಯಕ್ತಿಯು ಮರಣ ಹೊಂದಿದ ಮೇಲೆ ನಗ್ನನಾಗಿಯೇ ತೆರಳಬೇಕು ಹೊರತು ದೋಚಿದ್ದೆಲ್ಲವನ್ನೂ ಒಯ್ಯಲಾರನು. ಆ ಮನೆ, ಈ ಮನೆ ಇದೆಲ್ಲ ಸುಮ್ಮನೆಯಾಗಿದೆ. ಹರಿದ ಬಟ್ಟೆಯನ್ನು ತ್ಯಜಿಸಿ ನೂತನ ಉಡುಪುಗಳನ್ನು ಧರಿಸುವಂತೆಯೇ ಆತ್ಮವು ದೇಹವನ್ನು ಬದಲಾಯಿಸುತ್ತಿರುತ್ತದೆ. ಇದು ಸ್ವಾಭಾವಿಕವಾಗಿದೆ. ಅಯ್ಯ ಮಹಾರಾಜ, ಒಂದು ಮಡಕೆಯ ದೃಷ್ಟಾಂತವನ್ನು ನೋಡು. ಮಣ್ಣಿನಿಂದ ಸಿದ್ಧಗೊಳಿಸುವುದರಿಂದ ಮೊದಲ್ಗೊಂಡು ಉಪಯೋಗಿಸುವವರೆಗೆ ಯಾವ ಸಮಯದಲ್ಲಿಯೂ ಅದನ್ನು ಒಡೆಯಬಹುದು. ಅದೇ ರೀತಿಯಲ್ಲಿ ದೇಹವು ಹುಟ್ಟಿದಾರಭ್ಯದಿಂದ ಪ್ರತಿ ಗಳಿಗೆಯಲ್ಲೂ ಬಿದ್ದು ಹೋಗಬಹುದು. ಒಡೆಯಲ್ಪಟ್ಟ ಮಡಿಕೆಗಾಗಿ ದುಃಖಿಸಿ ಪ್ರಯೋಜನವೇನು? ಸಂಸಾರದಲ್ಲಿ ನಮ್ಮ ಜೀವನ ಈ ರೀತಿ ಇರುವುದರಿಂದ ಈಜಿ ದಡವನ್ನು ಸೇರಿಕೊಳ್ಳಬೇಕು. ಧೃತರಾಷ್ಟ್ರನು ಪುನಃ ವಿದುರನನ್ನು ಪ್ರಶ್ನಿಸಿದನು. ವಿದುರ, ನೀನು ಹೇಳಿದಂತೆ ನಾನು ವೇಗದಿಂದ ಸುತ್ತುತ್ತಿರುವ ಸಂಸಾರ ಚಕ್ರದಲ್ಲಿ ಸಿಲುಕಿಕೊಂಡಿದ್ದೇನೆ. ಈ ಸಂಸಾರ ಸ್ವರೂಪವನ್ನು ನಿನ್ನ ಮುಖದಿಂದಲೇ ಕೇಳಲು ಅಪೇಕ್ಷಿಸುತ್ತೇನೆ.
ಧೃತರಾಷ್ಟ್ರನ ಮನಸ್ಸಿನಲ್ಲಿ ತುಸು ಬದಲಾವಣೆಯಾದುದನ್ನು ಗಮನಿಸಿ ದುಃಖವನ್ನು ಉಪಶಮನ ಮಾಡುವುದಕ್ಕೋಸ್ಕರ ವಿದುರನು ನಶ್ವರವಾದ ಸಂಸಾರ ವರ್ಣನೆಯನ್ನು ಮಾಡಿದನು. ಗರ್ಭಕೋಶದಲ್ಲಿ ವೀರ್ಯ ಮತ್ತು ರಜಸ್ಸುಗಳ ಸಂಯೋಗವಾಗಿ ಭ್ರೂಣವು ಬೆಳೆಯತೊಡಗುವುದು. ಪ್ರಥಮ ರಾತ್ರಿಯ ಅನಂತರ ಆ ಮಿಶ್ರಣವು ಕಲಿಲವೆಂದು ಹೆಸರಿಸಲ್ಪಡುತ್ತದೆ. ಐದು ರಾತ್ರಿಗಳ ನಂತರ ಬುದ್ಬುದ ಸಂಜ್ಞೆಯನ್ನು ಹೊಂದುತ್ತದೆ. ಐದನೇ ತಿಂಗಳು ಕಳೆಯುತ್ತಲೇ ಪಿಂಡವಾಗುತ್ತದೆ. ಚೈತನ್ಯವು ಆ ಪಿಂಡದಲ್ಲಿ ವಾಸವಾಗುತ್ತದೆ. ಐದು ತಿಂಗಳು ಕಳೆದ ಮೇಲೆ ಅಂಗಾಂಗಗಳು ಬೆಳೆಯಲು ಪ್ರಾರಂಭಿಸುತ್ತವೆ. ಶಿಶುವು ಬೆಳೆದು ಹೊರಬರುವ ಸಮಯದಲ್ಲಿ ಶಿರಸ್ಸನ್ನು ಕೆಳಕ್ಕೂ ಕಾಲನ್ನು ಮೇಲಕ್ಕೂ ಮಾಡಿಕೊಳ್ಳುತ್ತದೆ. ಕೂಸು ಹೊರಬರುವಾಗ ಹಿಂದಿನ ಜನ್ಮಗಳಲ್ಲಿ ಮಾಡಿದ ಪುಣ್ಯ ಪಾಪಗಳನ್ನು ಹೊತ್ತುಕೊಂಡು ಹೊರಬಂದು ಅದಕ್ಕೆ ಅನುಸಾರವಾಗಿ ಜೀವನದಲ್ಲಿ ಸುಖ ಕಷ್ಟವನ್ನು ಪಡೆಯುತ್ತದೆ. ಲೌಕಿಕದಲ್ಲಿ ಆಸಕ್ತಿಯನ್ನು ಬೆಳೆಸಿದವರು ಭವಿಷ್ಯತ್ತಿನಲ್ಲಿ ಬರುವ ಮರಣವನ್ನು ನೆನಪಿಸಿಕೊಳ್ಳದೆ ಇಂದ್ರಿಯಕ್ಕೆ ದಾಸರಾಗಿ ಭೋಗ ಜೀವನದಲ್ಲಿ ತಲ್ಲೀನರಾಗುತ್ತಾರೆ. ಆದುದರಿಂದ ಅವನು ಪುನಃ ಪುನಃ ಕರ್ಮಬಂಧಿತನಾಗಿ ಜನ್ಮಾದಿವಾಸಗಳನ್ನು ಅನುಭವಿಸುತ್ತಾನೆ. ಜನ್ಮ ಮತ್ತು ಮೃತ್ಯು ಒಂದರ ಹಿಂದೆ ಇನ್ನೊಂದು ನಿರಂತರವಾದ ಪ್ರವಾಹವಾಗಿರುತ್ತದೆ. ಅಶಾಶ್ವತನಾದ ಜಗತ್ತಿನಲ್ಲಿ ಯಾವ ಮಾನವನು ಬದುಕಿನ ಹುಟ್ಟನ್ನು ಅರಿತು ಕೆಸುವಿನ ಎಲೆಯ ಮೇಲಿನ ನೀರಿನಂತೆ ಜೀವನ ರಥವನ್ನು ಸಾಗಿಸುತ್ತಾನೆಯೋ ಅವನು ಮರಣದ ತರುವಾಯ ಸದ್ಗತಿಯನ್ನು ಹೊಂದುತ್ತಾನೆ. ಧೃತರಾಷ್ಟ್ರ, ನಿನಗೆ ಮನಮುಟ್ಟುವ ಹಾಗೆ ಒಂದು ದೃಷ್ಟಾಂತವನ್ನು ವಿವರಿಸುತ್ತೇನೆ. ದುರ್ಗಮವಾದ ಅರಣ್ಯದಲ್ಲಿ ವಿಪ್ರನೊಬ್ಬನು ಪ್ರಯಾಣಿಸುತ್ತಿರುವಾಗ ಓರ್ವ ರಕ್ಕಸಿ ಮತ್ತು ಮಾಂಸಾಪೇಕ್ಷಿಗಳಾದ ಸಿಂಹ, ಶಾರ್ದೂಲ ಕರಡಿಗಳಿರುವ ಪ್ರದೇಶಕ್ಕೆ ಹೋದನು. ಘನಘೋರವಾದ ಕಾನನವನ್ನು ನೋಡಿ ಕ್ರೂರ ಮೃಗಗಳ ಗರ್ಜನೆಯನ್ನು ಕೇಳಿ ಅವನ ಹೃದಯ ಜಲ್ಲೆಂದಿತು. ಹೆದರಿ ಮಾನಸಿಕ ವಿಕಾರಗಳು ಉಂಟಾಗಿ ಸ್ವರಕ್ಷಣೆಗಾಗಿ ಎಲ್ಲೆಲ್ಲೋ ಧಾವಿಸಿದನು. ತನ್ನ ಎರಡು ಹಸ್ತಗಳನ್ನು ಅಗಲಕ್ಕೆ ಚಾಚಿ ಅರಣ್ಯವನ್ನೇ ಆವರಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾಗ ಹೆಡೆ ಎತ್ತಿ ಬುಸುಗುಟ್ಟುವ ಐದು ಹೆಡೆಯ ಸರ್ಪವೊಂದನ್ನು ಕಂಡನು. ಅದಕ್ಕೆ ಅಂಜಿ ಮುಂದೆ ಅಡಿ ಇಡುತ್ತಿರುವಾಗ ಅರಿಯದೆ ಪೊದರುಗಳಿಂದ ಆವೃತ್ತವಾದ ಬಾವಿಯೊಳಗೆ ತಲೆ ಕೆಳಗಾಗಿ ಬಿದ್ದನು. ಅತ್ತ ನೀರಿಗೂ ಬೀಳದೆ ಪೊದರುಗಳ ಎಡೆಯಲ್ಲಿ ಸಿಲುಕಿ ಒದ್ದಾಡಬೇಕಾಯಿತು. ವೃಕ್ಷದಲ್ಲಿ ಹಲಸಿನ ಹಣ್ಣು ನೇತಾಡುತ್ತಿರುವಂತೆ ಅವನ ಸ್ಥಿತಿ ಆಯಿತು. ಅಲ್ಲಿಗೂ ಅವನ ದುರ್ದೈವ ಕೊನೆಗೊಳ್ಳಲಿಲ್ಲ.
ಕೆಳಗೆ ಒಂದು ಮಹಾ ನಾಗರಹಾವು ಗೋಚರಿಸಿತು. ತನ್ಮಧ್ಯೆ ಆತನು ಜೋತು ಬಿದ್ದ ಬಳ್ಳಿಯನ್ನು ಇಲಿಗಳು ತೀಕ್ಷ್ಣವಾಗಿ ಕತ್ತರಿಸುತ್ತಿದ್ದವು. ಆ ಸಮಯದಲ್ಲಿ ಬಾವಿಯ ಮೇಲಿನಿಂದ ಗಜರಾಜನು ನೀರಿಗೋಸ್ಕರ ಸೊಂಡಿಲನ್ನು ಇಳಿಸಿದನು. ಅಪಾಯದ ಮಡುವಿನಲ್ಲಿ ನರಕ ಯಾತನೆಯಲ್ಲಿದ್ದರೂ ಸನಿಹದಲ್ಲಿದ್ದ ಜೇನು ನೊಣಗಳು ತಮ್ಮ ಗೂಡಿನಿಂದ ಜೇನನ್ನು ಸುರಿಸುವುದನ್ನು ಕಂಡು ಆ ವಿಪ್ರನು ನಾಲಿಗೆಯನ್ನೊಡ್ಡಿ ಚಪ್ಪರಿಸಿದನು. ಮಹಾರಾಜ, ನೀನು ಯೋಚಿಸು. ಕ್ರೂರ ರಕ್ಕಸಿ, ಕಾಡಿನ ಘೋರ ಮೃಗಗಳು, ಗರಳವನ್ನು ಕಾರುತ್ತಿರುವ ಘಟಸರ್ಪಗಳು, ಬಾವಿಯ ತಳದಲ್ಲಿರುವ ನಾಗರಹಾವು, ಮೇಲಿನಿಂದ ಗಜರಾಜನ ಸೊಂಡಿಲು, ಇವೆಲ್ಲವುಗಳಿಂದ ತತ್ತರಿಸಿ ಎದೆ ಬಡಿತ ಹೆಚ್ಚಿ ಗಡಗಡನೆ ನಡುಗಿ ಭಯಪಟ್ಟರೂ ಸಿಹಿಯಾದ ಮಧುವನ್ನು ತಿನ್ನುವ ಲವಲವಿಕೆ ಕಡಿಮೆಯಾಗಲಿಲ್ಲ. ಅದೇ ರೀತಿ ನಮ್ಮ ಈ ಸಂಸಾರ ಕೂಪ ಇದೆ. ಎಲ್ಲ ಅಂಜಿಕೆಗಳು ಮುಳ್ಳಿನಂತೆ ಚುಚ್ಚುತ್ತಿದ್ದರೂ ಮಾನವನು ಲೌಕಿಕ ಸುಖದ ಆಶಾಪಾಶದಿಂದ ಹೊರಬರುವುದಿಲ್ಲ. ಮಹಾರಣ್ಯವೇ ದೊಡ್ಡ ಸಂಸಾರವಾಗಿದೆ. ಹೆಡೆ ಎತ್ತಿದ ಸರ್ಪಗಳು ಮಾನವನನ್ನು ಕಾಡುವ ವ್ಯಾಧಿಗಳು. ಪ್ರಥಮತಃ ಕಾಡಿನಲ್ಲಿ ಕಂಡ ಮಹಾಕಾಯಸ್ಥ ರಕ್ಕಸಿಯು ಮುಪ್ಪು ಆಗಿರುತ್ತಾಳೆ. ಬಾವಿಯೊಳಗೆ ಬುಸುಗುಟ್ಟಿದ ನಾಗನು ಕಾಲನಾಗಿದ್ದಾನೆ. ಸೊಂಡಿಲನ್ನಿಳಿಸಿದ ಆನೆಯು ಆರು ಋತುಗಳನ್ನು ಒಳಗೊಂಡ ಸಂವತ್ಸರವಾಗಿದೆ. ಅದರ ಬೆರಳುಗಳು ಹನ್ನೆರಡು ಮಾಸಗಳಾಗಿವೆ. ಬಳ್ಳಿಗಳನ್ನು ಕತ್ತರಿಸುತ್ತಿದ್ದ ಕಪ್ಪು ಮತ್ತು ಬಿಳಿ ಮೂಷಿಕಗಳು ಹಗಲು ಮತ್ತು ರಾತ್ರಿಗಳಾಗಿವೆ. ಆ ವೃಕ್ಷದಲ್ಲಿ ಗೂಡು ಕಟ್ಟಿದ ಜೇನುಹುಳುಗಳು ವಿವಿಧ ಕಾಮನೆಗಳು. ಆ ಕಾಮರಸದಲ್ಲಿ ಜೀವಿಯು ಮುಳುಗಿರುತ್ತಾನೆ. ಪಂಡಿತನಾದವನು ಆ ಆಶಾಚಕ್ರವನ್ನು ಜ್ಞಾನ ವೈರಾಗ್ಯಶಸ್ತ್ರದಿಂದ ಕಡಿಯಲು ಶಕ್ತನಾಗುತ್ತಾನೆ. ವಿವೇಕದ ಔಷಧದಿಂದ ದುಃಖ ವ್ಯಾಧಿಯನ್ನು ಗುಣಪಡಿಸಿಕೊಳ್ಳಬೇಕು. ಆಶೆಗೆ ದಾಸನಾದವನು ಸರ್ವಲೋಕಕ್ಕೆ ದಾಸನಾಗಬೇಕಾಗುತ್ತದೆ. ಅದನ್ನು ಜಯಿಸಿದವನು ಜಿತೇಂದ್ರಿಯನಾಗಬಲ್ಲವನು. ರಾಜ, ಬಹುದೂರ ನಡೆಯಬೇಕಾದ ಪಥಿಕನು ತಂಗುದಾಣ ದೊರಕಿದಲ್ಲಿ ವಿರಮಿಸುವಂತೆ ಅನೇಕ ಜನ್ಮಗಳನ್ನು ತಾಳಬೇಕಾದ ಆತ್ಮನಿಗೆ ಗರ್ಭಾವಾಸದಲ್ಲಿ ಕೊಂಚ ವಿಶ್ರಾಂತಿ ಇದೆ. ವಿದ್ವಾಂಸರಾದವರು ಅನೇಕ ಜನ್ಮಗಳಿಗೆ ಆಸ್ಪದ ಕೊಡದೆ ಸಂಸಾರದಿಂದ ಮುಕ್ತರಾಗಬೇಕು. ಪ್ರಾಣಿಗಳಿಗೆ ಶರೀರವೇ ರಥರೂಪವಾಗಿದ್ದು ಬುದ್ಧಿ ಸಾರಥಿಯಾಗಿರುತ್ತದೆ. ಇಂದ್ರಿಯಗಳು ಅಶ್ವಗಳಾಗುತ್ತವೆ. ಕರ್ಮಾನುಸಾರವಾದ ಮನಸ್ಸೇ ಕಡಿವಾಣವಾಗಿದೆ. ಇಂದ್ರಿಯ ರೂಪದಂತಿರುವ ಕುದುರೆಗಳನ್ನು ಯಾವಾತನು ಹಿಂಬಾಲಿಸುತ್ತಾನೋ ಅವನು ಸಂಸಾರ ಚಕ್ರದಲ್ಲಿ ನಿರಂತರವೂ ಸುತ್ತುತ್ತಾನೆ. ಆದುದರಿಂದ ಪ್ರತಿಯೊಬ್ಬನೂ ಜಿತೇಂದ್ರಿಯನಾಗಬೇಕು. ನೀನೂ ಅಷ್ಟೇ ಜಿತೇಂದ್ರಿಯನಾಗಲು ಪ್ರಯತ್ನ ಮಾಡು. ದಯೆ, ತ್ಯಾಗ ಮತ್ತು ಅಪ್ರಮಾದ ಈ ಮೂರು ನಮ್ಮನ್ನು ಪರಬ್ರಹ್ಮನ ಬಳಿ ಕೊಂಡೊಯ್ಯುವ ಕುದುರೆಗಳಾಗಿವೆ.
ಆ ಅಶ್ವಗಳನ್ನು ಶೀಲವೆನ್ನುವ ಕಡಿವಾಣದಿಂದ ಯಾವನು ಕಟ್ಟಿ ಹಾಕುತ್ತಾನೆಯೋ ಅವನೇ ಮೋಕ್ಷವನ್ನು ಪಡೆಯಲು ಅರ್ಹನಾಗಿದ್ದಾನೆ. ಧೃತರಾಷ್ಟ್ರ, ನೀನು ಸೂಕ್ಷ್ಮ ಬುದ್ಧಿಯಿಂದ ವಿಮರ್ಶಿಸಿ ದುಃಖವನ್ನು ತ್ಯಜಿಸು. ಮಾನವ ಜನ್ಮ ಅತಿ ದೊಡ್ಡದು. ಹುಚ್ಚಪ್ಪರಂತೆ ವರ್ತಿಸಿ ವೃಥ ಜೀವನವನ್ನು ಹಾಳುಗೆಡಹಬಾರದು. ವಿದುರನ ನುಡಿಗಳನ್ನು ಕೇಳುತ್ತಿದ್ದಂತೆಯೇ ಧೃತರಾಷ್ಟ್ರನು ತನ್ನ ತಪ್ಪನ್ನು ನೆನೆ ನೆನೆದು ಅತ್ತು ಮೂರ್ಛಿತನಾದನು. ಅನೇಕ ಸಹೃದಯರು ಬಂಧುಮಿತ್ರರು ರಾಜನನ್ನು ಉಪಚರಿಸಿದರು. ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರವಾಗಿ ರಾಜನು ಪುನಃ ವಿಲಪಿಸಿದನು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.